ಇದೇನು ಬೀನ್ಸಾ?
ಹಾಂ, ಬೀನ್ಸ್.
ಸರ್, ಇದು ಬೀನ್ಸ್ ವೆರೈಟಿ ಬಂದು ದ್ರೋಣ ಅಂತ.
ದ್ರೋಣ.
ಹಾಂ, ದ್ರೋಣ.
ಹಾಂ, ಇದು ಎಷ್ಟು ದಿನ ಆಯ್ತು ರೀ ಈಗೆಲ್ಲ ಇದಕ್ಕೆ ಇದು ಮಾಡಿ?
ಸರ್, ಇದು 1.5 ತಿಂಗಳ ಮೇಲೆ ಆಗಿದೆ ಸರ್ ಈಗ.
1.5 ತಿಂಗಳ ಮೇಲೆ ಆಗಿದೆ.
ಹಾಂ, 1.5 ತಿಂಗಳ ಮೇಲೆ ಆಗಿದೆ.
ಹಾಂ
ಹೂವು ಎಲ್ಲ ಚೆನ್ನಾಗಿ ಬಿಟ್ಟಿದೆ ಸರ್ ಇದು.
ಹಾಂ, ಫುಲ್ ಎಲ್ಲ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಹಾಂ, ಸೆಟ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಎಲ್ಲ ಕಡೆ ಕೆಳಗಡೆಯಿಂದನೇ ಬಿಟ್ಟೈತಲ್ಲ,
ಹಾಂ, ಕೆಳಗಡೆಯಿಂದ ಬಿಟ್ಟಿದೆ,
ಹಾಂ. ಹ್ಞೂ
ಕೆಳಗಡೆಯಿಂದನೂ ಕಾಯಿ ಇದೆ ಸರ್.
ಕೆಳಗಡೆಯಿಂದ ಈಲ್ಡ್ ಚೆನ್ನಾಗಿ ಬಿಟ್ಟಿದೆ ಸರ್ ಇದು.
ಹ್ಞೂ. ಈಗಿನ್ನ ಇದು ಮಾಡಿಲ್ಲ ರೀ ಒಂದು ಸಲನೂ ಕಟಿಂಗ್ ಮಾಡಿದ್ರಲ್ಲ?
ಸರ್, ಒಂದು ಸರಿ ಕಟ್ಟಿಂಗ್ ಮಾಡಿದ್ದೀವಿ ಸರ್ ಈಗ. ಹೌದು, ಸ್ಯಾಂಪಲ್ ಆಗಿದೆ ಸರ್ ಈಗ.
ಹಾಂ.
ಒಂದು ಸರಿ ಕಟ್ಟಿಂಗ್ ಮಾಡಿದ್ದೀವಿ.
ಇವಕ್ಕೆಲ್ಲ ಏನೇನು ಕೊಡ್ತೀರಿ? ಸ್ಪ್ರೇಗಳೆಲ್ಲ ಏನೇನು ಕೊಡ್ತೀರಿ?
ಸರ್, ಸ್ಪ್ರೇಗಳೆಲ್ಲನೂ ಎಕೋಸೈಡ್ ಮಾಡಿದ್ದೀವಿ. ಅದ್ರ ಜೊತೆ ಕರೆಕ್ಟ್ ಆಫು, ಅದೇ ರಂಗೋಲಿಗೆ ರಂಗೋಲಿಗಳು ಜಾಸ್ತಿ ಇದ್ದಿದ್ದು ಅದು
ರಂಗೋಲಿ ಜಾಸ್ತಿ.
ಹಾಂ
ನೋಡಿ, ಈ ರಂಗೋಲಿ ಲೀಫ್ ಮೈನರ್ ಜಾಸ್ತಿ ಇರೋದಕ್ಕೆ.
ಹಾಂ ಹಾಂ.
ಆಮೇಲೆ ಇದು ನ್ಯೂಟ್ರಾ ಸ್ಪ್ರೆಡ್ಡರ್ ಹಾಕೇ ಹಾಕ್ತೀವಿ, ನ್ಯೂಟ್ರಾ ಸ್ಪ್ರೆಡ್ ಹಾಕೇ ಹಾಕ್ತಾರೆ ಸ್ಪ್ರೇ,
ಸ್ಪ್ರೆಡ್ಡರ್ಗಳು ಹಾಕಿ ಹಾಕ್ತೀವಿ ಸರ್. ನ್ಯೂಟ್ರಿ ಸ್ಪ್ರೆಡ್ಡು ಅದು ಬ್ಯಾಲೆನ್ಸರ್ ಇಲ್ದಿರ ನಾವು ಸ್ಪ್ರೇನೇ ಮಾಡಲ್ಲ ಸರ್.
pH balance.
pH ಬ್ಯಾಲೆನ್ಸ್ ಇಲ್ದಿರ ನಾವು ಸ್ಪ್ರೇನೇ ಮಾಡಲ್ಲ ಸರ್.
ಹೌದಲ್ಲ? ಹಾಂ, ಅದೆಲ್ಲ ಬ್ಯಾಲೆನ್ಸ್ ಮಾಡ್ಕೊಡ್ತೇವೆ.
ಹೌದು. ಹಾಂ, ಹೌದು ಸರ್, ಹೌದು, ಎಲ್ಲ ಬ್ಯಾಲೆನ್ಸ್ ಆಗುತ್ತೆ ಸರ್. ಬೇರೆದು ಯೂಸ್ ಮಾಡೋದಕ್ಕಿಂತ ಇದು ಯೂಸ್ ಮಾಡಿದ್ರೆ ನಮ್ಗೆ ಒಳ್ಳೆ ರಿಸಲ್ಟ್ ಇದೆ ಸರ್.
ಹಾಂ,
100% ರಿಸಲ್ಟ್ ಇದೆ ಸರ್.
ರಿಸಲ್ಟ್ ಚೆನ್ನಾಗಿದೆ. ಹಾಂ
ಅದಕ್ಕೆ ನಾವು ಅದು ಇಲ್ದಿರ ನಾವು ಸ್ಪ್ರೇನೇ ಮಾಡಲ್ಲ ಸರ್ ಯಾವುದನ್ನು.
ಹಾಂ ಹಾಂ. ಮತ್ತು ಟಾನಿಕ್ ಎಲ್ಲ ಏನೇನು ಇದು ಮಾಡ್ತೀರಿ?
ಟಾನಿಕ್ ಎಲ್ಲ ಎಕ್ಸೆಸ್ ಮಾಡಿದ್ದೀವಿ ಸರ್.
ಹ್ಞೂ
ಆಮೇಲೆ KGಬ್ಬು ಕೊಟ್ಟಿದ್ದೀವಿ, ಸ್ವಲ್ಪ ಲಂತು ಎಲ್ಲ ಸ್ವಲ್ಪ ಬರೋಕೆ ಇದು ಮಾಡಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಫ್ಲೋರಾ ಡ್ರಿಪ್ಪಲ್ಲಿ ಕೊಟ್ಟಿದ್ದೀವಿ ಸರ್.
ಹಾಂ ಹ್ಞೂ
ಫ್ಲೋರೆಲ್ಲ ಕೊಟ್ಮೇಲೆ ಚೆನ್ನಾಗಿ ಗ್ರೋತಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ ಸರ್.
ಹ್ಞೂ. ಅಲ್ಲ, ಮೇಲ್ಗಡೆ ಕಟ್ಟೋದೆಲ್ಲ ಭಾರಿ ನೀಟಾಗಿ ಮಾಡ್ತೀರಿ.
ಹೌದು ಸರ್, ಅದು ಎಲ್ಲ ಮೇಲೇನು ಅದು ಏಳು ಬರುತ್ತೆ ಸರ್ ಅದು.
ಇದು
ಇದು
ಎಲ್ಲ ಮೇಲ್ಗಡೆ ಎಲ್ಲ
ಹಾಂ, ಮೇಲ್ಗಡೆನೂ ಕವರ್ ಫುಲ್ಲು ಕವರ್ ಆಗುತ್ತೆ ಸರ್ ಎಲ್ಲನೂ.
ಈಗ ಬಂದು ಹಿಂಗೆ ಕವರ್ ಆಗ್ತದೆ.
ಹಾಂ,
ಹಾಂ, ಅದರಲ್ಲೂ ನಮ್ಮ ಕಾಯಿ ಬಿಡುತ್ತೆ, ಚೆನ್ನಾಗಿ ಬಿಡುತ್ತೆ.
ಅದರಲ್ಲಿ ಚೆನ್ನಾಗಿರ್ತದೆ.
ಹೌದು ಹೌದು ಸರ್.
ಹ್ಞೂ
ಕೆಳಗಡೆ ಹೆಂಗೆ ಬಿಡುತ್ತೋ ಮೇಲೇನೂ ಅದೇ ರೀತಿ ಬರುತ್ತೆ ಸರ್ ಅದು.
ಹಾಂ.
ಇವಾಗ 15 ದಿವ್ಸಕ್ಕೊಂದ್ಸತಿ ಕಾಂಬಿ ಫಾಲ್ಟ್ ಕೊಡ್ಸಿದೀವಿ ಸರ್. ಇದು ಅರ್ಧ ಎಕರೆ ಬರ್ತದೆ, ಒಂದೊಂದು ಲೀಟ್ರು ಕೊಡಿಸ್ತಾ ಇದೀವಿ,
ಹಾಂ,
ಒಂದೊಂದು ಲೀಟ್ರ್
ಒಂದೊಂದು ಲೀಟ್ರ್ ಕೊಡಿಸ್ತಾ ಇದೀವಿ ಸರ್
ಒಂದೊಂದು ಲೀಟ್ರ್. ಹೌದು ಸರ್.
15 ದಿನಕ್ಕೆ ಒಂದ್ಸಲ.
15 ದಿವ್ಸಕ್ಕೊಂದ್ಸರಿ.
ಹ್ಞೂ ಹ್ಞೂ.
ಹ್ಞೂ,
ಇವಾಗ ಕಾಯಿ ಕಟ್ಟಿಂಗ್ ಸ್ಟಾರ್ಟ್ ಆದ್ಮೇಲೆ ಒಂದೊಂದ್ಸತಿ ಕಾಯಿ ಬಿಡಿಸಿದಾಗೂ ಕೊಡಬೇಕು.
ಹೌದು
ಕೊಡ್ಬೇಕು.
ಇವಾಗ ಚಿಕ್ಕ ಗಿಡ ಇದ್ದಿಂಕ 15 ದಿವ್ಸಕ್ಕೊಂದ್ಸತಿ.
ಹ್ಞೂ
ಇನ್ನು ಕಾಯಿ ಇವಾಗ ಕೀಳಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ ಸರ್, ಒಂದು ಕೊಯ್ಲು ಆಗಿದ ತಕ್ಷಣ ಇವಾಗ ಒಂದು 4-5 ದಿವಸ ಬಿಟ್ಬಿಡ್ಬೇಕು, ಆಮೇಲೆ ಇನ್ನೊಂದ್ಸತಿ ಬಿಡೋ ಥರ.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಫಸ್ಟ್ ಕ್ಲಾಸ್ ಇದೆ ರೀ.
ಹೌದು ಸರ್.
ನೋಡ್ರಲ್ಲ, ಎಲ್ಲ ಹೆಂಗೆ ಬಿಡ್ತೈತಿ ಈಗ.
ಹ್ಞೂ, ಚೆನ್ನಾಗಿ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ.
ಇದೆಲ್ಲ ಮಾರ್ಕೆಟಿಂಗ್ ಎಲ್ಲ ಎಲ್ಲೆಲ್ಲಿ ಕಳಿಸ್ತೀರಿ?
ಸರ್ APMC ಕಳಿಸ್ತೀವಿ ಸರ್.
ಹ್ಞೂ
ಮಾಸ್ತಿಯಲ್ಲೂ APMC ಇದೆ, ಮತ್ತು ಮಾಲೂರು APMCಗೆಲ್ಲ ಕಳಿಸ್ಕೊಡ್ತೀವಿ.
ಹ್ಞೂ
ಮಾರ್ಕೆಟಿಂಗ್ ಎಲ್ಲ ಅಲ್ಲಿದೆ ಸರ್.
ಹ್ಞೂ. ನೋಡ್ರಿ ಹೆಂಗಾಗೈತಲ್ಲ.
ಬ್ರೋಸೋಫಿಟ್ ಎಲ್ಲ ಸ್ಪ್ರೇ ಮಾಡಿಸಿದ್ದೀವಿ ಸರ್.
ಹ್ಞೂ
ಚೆನ್ನಾಗೆಲ್ಲ ಸೆಟ್ಟಿಂಗ್ ಎಲ್ಲ ಚೆನ್ನಾಗಾಗಿದೆ.
ಹ್ಞೂ. ಅದು ಚೆನ್ನಾಗಾಗಿದೆ. ಎಲ್ಲ ಡ್ರಿಪ್ಪಲ್ಲಿ ಫ್ಲೋರಾ ಎಲ್ಲ ಕೊಡ್ತೀರ ನೀವು?
ಫ್ಲೋರಾ ಎಲ್ಲ ಕೊಟ್ಟಿದ್ದೀವಿ ಸರ್.
ಹೌದು ಹೌದು ಸರ್.
ಹ್ಞೂ.
ಮೊನ್ನೆ ಎಷ್ಟು ಟನ್ ಬಂದಿತ್ತು ರಾಘವೇಂದ್ರ?
ಮೊನ್ನೆ ಫಸ್ಟ್ ಕೊಯ್ಲು ಅಲ್ವಾ ಸ್ಯಾಂಪಲ್, ಈಗ ಒಂದು 450 kg ಏನೋ ಬಂದಿದೆ ಸರ್ ಅದು. ಹಾಂ ಹೌದು
450. ಹ್ಞೂ. ಇದು ವರ್ಷ ಮಾಡ್ತೀರಾ ನೀವು?
ಲೆಂತೆಲ್ಲ ಐತಲ್ಲ.
ಸರ್.
ವರ್ಷ ಕಂಟಿನ್ಯೂ ಮಾಡ್ತೀರಿ ಇದು?
ಹಾಂ ಹೌದು ಹೌದು ಸರ್, ಮಾಡ್ತಿರ್ತೀವಿ ಸರ್.
ಹ್ಞೂ ಹ್ಞೂ. ಮತ್ತೆ ಏನೇನು ಮಾಡ್ತೀರಿ ಬೆಳೆ ಇದ್ರ ಜೊತೆ ಎಲ್ಲ?
ಸರ್ ಮಾಡ್ತೀವಿ ಸರ್, ಚಿಲ್ಲಿ ಮಾಡ್ತೀವಿ, ಟೊಮೆಟೊ ಮಾಡ್ತೀವಿ.
ಹ್ಞೂ
ಚಿಲ್ಲಿನೂ ಇದೆ, ಟೊಮೆಟೊ ಇದೆ, ಮತ್ತು ಬೇರೆ ಬೇರೆ ವೆಜಿಟೇಬಲ್ಸ್ ಎಲ್ಲ ಬೆಳಿತೀವಿ ಸರ್.
ಹ್ಞೂ ಹ್ಞೂ.